Hi friends, welcome back to my channel Roopakubendrappa world. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ನಾನು ಡೈಲಿ ಬ್ಲಾಗ್ ಮಾಡ್ತಾ ಇದ್ದೀನಿ. ಬಟ್ ಈ ಒಂದು ಡೈಲಿ ಬ್ಲಾಗಲ್ಲಿ ನಾನು ನಿಮ್ಮೆಲ್ಲರನ್ನೂ ಒಂದು ಬ್ಯೂಟಿಫುಲ್ ಪ್ಲೇಸಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲಿಗೆ ಅಂತಂದ್ರೆ, ಇಲ್ಲೇ ನಮ್ಮೂರಿಂದ ಒಂದು five to six kilometre distance ಅಲ್ಲಿ ಒಂದು ಜಾತ್ರೆ ನಡೆಯುತ್ತೆ. ಆ ಜಾತ್ರೆ ಹೆಸರು ಬಂದ್ಬಿಟ್ಟು ಜುಂಜಪ್ಪನ ಜಾತ್ರೆ ಅಂತ ಹೇಳಿ. ನಾನು ನನ್ನ ಚೈಲ್ಡ್ಹುಡ್ ಇಂದನೂ ಕೂಡ ಈ ಜಾತ್ರೆನ ಅಟೆಂಡ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ ಈ ಜಾತ್ರೆ. ನನಗೆ ಚೈಲ್ಡ್ಹುಡ್ ಮೆಮೊರೀಸ್ ಕೂಡ ತುಂಬಾ ಇದೆ ಅಂತ ಹೇಳ್ಬೋದು ಈ ಒಂದು ಜಾತ್ರೆಯಲ್ಲಿ. ಸಖತ್ತಾಗಿರುತ್ತೆ, ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ, ಬನ್ನಿ ನನ್ನ ಜೊತೆಯಲ್ಲಿ. ಅಂಡ್ ನಮ್ಮ ಮನೇಲಿ ಇವತ್ತು ನಾನು, ಅಣ್ಣ, ಅಮ್ಮ, ಅತ್ತಿಗೆ, ಮಕ್ಕಳು ಅಂಡ್ ಅಶೋಕನು ಕೂಡ ಬಂದಿದ್ದಾಳೆ. ಅವಳದು ಒಂದು ಸ್ಪೆಷಲ್ ಕತೆ ಇದೆ, ಕೇಳಿಸ್ತೀನಿ ಬನ್ನಿ. ನಮ್ಮ ಅಕ್ಕನೂ ಬಂದಿದ್ದಾಳೆ ನೋಡಿ.
Hi friends.
Actually ಏನಂತಂದ್ರೆ ಜಾತ್ರೆ ಸಲುವಾಗಿ ಬಂದಿರುವಂತದ್ದು ಇವಳು. ಏನಕ್ಕೆ ಅಂತಂದ್ರೆ ಮೊನ್ನೆ ಮೊನ್ನೆ ಏನಂತಂದ್ರೆ ನಮ್ಮ ಅಕ್ಕನಿಗೆ ನಾಗರಾಜನ ದರ್ಶನ ಆಗಿದೆ.
ಹ್ಞೂ
ಇನ್ನೊಂದೇನ್ ಗೊತ್ತಾ, ನಾಗರಾವು ಅಂದ್ರೆ ನಮ್ಮ ಅಕ್ಕಂಗೆ ಸಖತ್ ಫೇವ್ರೇಟು,
ಅಮ್ಮ ಇಲ್ಲ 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 ಇಲ್ಲಪ್ಪ.
ತುಂಬಾ ಇಷ್ಟ ಅವಳಿಗೆ ಹಾವಂದ್ರೆ. ಸೊ ಅದಕ್ಕೆ ಹಾವಿನ ದರ್ಶನ ಆಗ್ಬಿಟ್ಟಿತ್ತಲ್ಲ, ಹಂಗಾಗಿ ಆ ಜಾತ್ರೆಗೆ ಬಂದ್ಬಿಟ್ಟು ಜುಂಜಪ್ಪನಿಗೆ ಒಂದು ಹಣ್ಣು ಕಾಯಿ ಮಾಡಿಸಿ ಪೂಜೆ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಬಂದಿದ್ದಾಳೆ.
ಹ್ಞೂ ತ್ರೀ ಡೇಸ್ ಮುಂಚೆ ಹಾವು, ದೊಡ್ಡ ಹಾವು, ನನ್ನ ಲೈಫಲ್ಲೇ ನೋಡಿಲ್ಲ ಅಂಥ ದೊಡ್ಡ ಹಾವು.
ಆ ಹ್ಮ್ ಹೇಳಿ. ಹ್ಮ್ ಹ್ಮ್
ಅಷ್ಟು ಇದನ್ನು ನೋಡ್ಬಿಟ್ನಾ, ಅದು ತುಂಬ ಹೆದ್ರ್ಕೊಂಡು ಅವತ್ತಿಂದ ನನ್ನ ಕಣ್ಮುಂದೆನೇ ಬಂದಂಗೆ ಆಗ್ತಿತ್ತು. ಹೋಗ್ಬೇಕು, ಒಂದು ಹಣ್ಣುಕಾಯಿ ಮಾಡಿಸ್ಕೊಂಬರ್ಬೇಕು. ತರೀಕೆರೆಯಲ್ಲಿ ಸುಬ್ರಹ್ಮಣ್ಯನ ಟೆಂಪಲ್ ಇದೆ, ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಜಾತ್ರೆ ಇರೋದ್ರಿಂದ ನಮಗೆ ಇದು ಚೈಲ್ಡ್ಹುಡ್ ಡೇಸಿಂದ ತುಂಬ ಮೆಮೊರಿ ಜಾತ್ರೆ ಇದು.
ಹ್ಮ್ ಹ್ಮ್
ಹಂಗಾಗಿ ಅದು ಮಿಸ್ ಮಾಡ್ಕೋಬಾರ್ದು, ಬರಲೇಬೇಕು ಅಂತ ಹೇಳ್ಬಿಟ್ಟು ಮನೇಲೆಲ್ಲ ಕೆಲಸ ಮಾಡಿಟ್ಬಿಟ್ಟು ಬಂದೆ ಇವಾಗ ಎಲ್ಲ.
ಎಸ್, ಆಲ್ಮೋಸ್ಟು ನನಗೆ ತಿಳುವಳಿಕೆ ಬಂದಾಗ್ಲಿಂದನೂ ನಾವು ಈ ಜಾತ್ರೆಗೆ ಹೋಗ್ತಾ ಇದ್ದೀವಿ.
ಓ ಎತ್ತಿನ ಗಾಡೀಲಿ ಹೋಗ್ತಿದ್ದಿದ್ದು ನಾವು ಅವಾಗೆಲ್ಲ.
ಒಳ್ಳೆ ಮೆಮೊರೀಸ್ ಅಂತಾನೆ ಹೇಳ್ಬೋದು ಅವಾಗ. ಬಟ್ ಇವಾಗ ಎಲ್ಲಿ ಎತ್ತಿನ ಗಾಡಿ, ಇವಾಗ ಕಾರ್ಗಳು ಬೈಕ್ಗಳೇ ಎತ್ತಿನ ಗಾಡಿ ಫೀಲ್ ಮಾಡ್ಬೇಕಷ್ಟೇ.
ಹ್ಞೂ ಕಾರು ಬೈಕು.
ಬಟ್ ತುಂಬಾ ಚೆನ್ನಾಗಿರುತ್ತೆ ಜಾತ್ರೆ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಆಕ್ಚುಲಿ ಇವಳು ಹೇಳ್ದಾಗೆ ಹೌದು, ಇವಳಿಗೆ ಹಾವು ಕಂಡ್ರೆ ಸಿಕ್ಕಾಪಟ್ಟೆ ಭಯ.
ಹ್ಞೂ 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 ನಾನು ಟಿ ವಿಲಿ ಬಂದ್ರೇ ನೋಡಲ್ಲ ಫ್ರೆಂಡ್ಸ್, ನಾನು ಅಷ್ಟು ಭಯ ನನಗೆ.
ನನಗೂ ಭಯ, ಬಟ್ ನನ್ಕಿಂತ ಹತ್ತು ಪಟ್ಟು ಭಯ ಇವಳಿಗೆ. ಅಂಡ್ ಇನ್ನೊಂದೇನು ಗೊತ್ತಾ, ಚಿಕ್ಕ ಚಿಕ್ಕ ಮಕ್ಕಳು ತಗೊಂಬಂದು ಒಂದು ರಬ್ಬರ್ ಹಾವು ಕೊಟ್ಟರು ಕೂಡ ಎದುರ್ಸಾಯ್ತಾಳೆ. ಅದನ್ನು ಒಂದಿನ ತೋರಿಸ್ತೀನಿ ನಿಮಗೆ, ಬರುತ್ತೆ ಆ ಒಂದು ದಿನನೂ ಕೂಡ.
ಅಂಥದ್ದೆಲ್ಲ ಮಾಡ್ಬೇಡ ನನಗೆ.
ಅವತ್ತಿನ ದಿನನೂ ನಿಮಗೆ ತೋರಿಸ್ತೀನಿ.
ಹ್ಞೂ
ಆ ಏನಂತಂದ್ರೆ ಇವಾಗ ಜಾತ್ರೆಗೆ ಹೋಗ್ತಾ ಇದೀವಿ. ಸೊ ನಮ್ಮ ಜೊತೆಲಿ ಅಮ್ಮ, ಅತ್ತಿಗೆ, ಮಕ್ಕಳು, ಅಣ್ಣ ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಎಲ್ಲರನ್ನೂ ನಾನು ಜಾಯಿನ್ ಮಾಡಿಸ್ತೀನಿ.
ಹ್ಞೂ
ಬನ್ನಿ, ಇವಾಗ ಬ್ಯೂಟಿಫುಲ್ ಜಾತ್ರೆ ಕರ್ಕೊಂಡು ಹೋಗ್ತೀನಿ. ಎಲ್ಲರೂ ಹೋಗ್ಬಿಟ್ಟು ಮಸ್ತ್ ಮಜಾ ಮಾಡೋಣ.
ವೆಯ್ಟ್ ಮಾಡ್ತಾ ಇರಿ, ತುಂಬ ಚೆನ್ನಾಗಿರುತ್ತೆ ವಿಡಿಯೋ.
ಎಸ್, ಜಾತ್ರೆಗೆ ಎಲ್ಲರೂ ಹೊರಟಿದೀವಿ. ಇವರು ನಮ್ಮಮ್ಮ, ಆಸ್ ಯೂಶುವಲ್ ನಿಮಗೆ ಗೊತ್ತಿರುತ್ತೆ, ಹಾಯ್ ಮಾಡ್ತಿದ್ದಾರೆ. ಅವರು ನಮ್ಮಕ್ಕ, ಅವಳು ಆಲ್ವೇಸ್ ಗೊತ್ತು. ಅವರು ನಮ್ಮ ಅತ್ತಿಗೆ, ಅವ್ರ ಹೆಸರು ಆಶಾ ಅಂತ ಹೇಳ್ಬಿಟ್ಟು. ನಮ್ಮಣ್ಣ ಆಲ್ರೆಡಿ ಕಾರಲ್ಲಿ ಕುತ್ಕೊಂಡು ಹಾರ ನೋಡ್ದು ಕರಿತಾ ಇದ್ದಾನೆ ನಮ್ಮನ್ನ. ಅವ್ನು ಸ್ವಲ್ಪ ಸಿಕ್ಕಾಪಟ್ಟೆ ಹರಿಬರಿಲಿರ್ತಾನೆ ಯಾವಾಗ್ಲೂ ಕೂಡ. ಇವಾಗ ಜಾತ್ರೆಗೆ ಹೋಗ್ತಾ ಇದೀವಿ. ಅಲ್ಲೆಲ್ಲ ಏನೇನ್ ಮಾಡ್ತೀವಿ, ಏನೆಲ್ಲ ತಿಂತೀವಿ, ತಿಂಡಿ ಪೋತಿನ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಎಲ್ಲರೂ ತಿಂಡಿ ಪೋತಿಗಳೇ ಇಲ್ಲಿ, ನಾನೊಬ್ಳೆ ಅಲ್ಲ.
ಹೌದೌದು, ಅದರಲ್ಲೂ ಜಾತ್ರೆ ಐಟಮ್ ಅಂದ್ರೆ ಬಿಡಕ್ಕಾಗತ್ತಾ?
ಓ,
ಸಖತ್ ತಿಂತೀವಿ, ಮಜಾ ಮಾಡ್ತೀವಿ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ.
ಆದ್ರೂ ನನ್ ನನಗೆ ಇವತ್ತು ಪಾಯಸ ತಿನ್ನಂಗಾಗಿತ್ತು ಅಂತ ಹೇಳ್ಬಿಟ್ಟು ನಮ್ ನಾದ್ನಿ ಪಾಯಸ ಮಾಡಿದ್ಲು, ಸೂಪರ್ ಆಗಿತ್ತು ಮಾತ್ರ.
ಹಾ ಹ್ಮ್ ಇಲ್ಲ, ನಮ್ಮನೇಲಿ ಹೆಸರು ಬೇಳೆ ಪಾಯಸ ಸಖತ್ತಾಗಿರುತ್ತೆ.
ಅದೇ ತಿಂದಿದ್ದಾಯ್ತು, ಚೆನ್ನಾಗ್ ಮಾಡಿದ್ರು ಪಾಯಸ.
ಮೊನ್ನೆನೂ ಮಾಡಿದ್ರು, ಫೋನಲ್ಲಿ ಹೇಳಿದ್ದೆ, ಅದನ್ನ ಬೈಸ್ಕೊಂಡು ಮಾಡಿಸ್ಕೊಂಡು ತಿನ್ಕೊಂಡ್ಬಿಟ್ಲು.
ಹಾ, ಇವಳು ತ್ರೀ ಡೇಸ್ ಮುಂಚೆ ಹೇಳಿದ್ಲು ನಾನು ತಿನ್ಲೇಬೇಕು ಅಂತ ಹೇಳ್ಬಿಟ್ಟು ಹಠ ಮಾಡಿ ಇವತ್ತು ಅಮ್ಮನ್ಗೆ ಹೇಳ್ದೆ, ಅಮ್ಮ ಹೇಳಿ ಪಾಯಸ ಮಾಡಿಸಿದ್ರು, ಮಾಡ್ಕೊಟ್ಟಿದ್ರು, ಪಾಪ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿ ಮಾಡಿದ್ರು. ಹ್ಮ್ ತುಂಬಾ ಚೆನ್ನಾಗಿ ಮಾಡಿದ್ರು. ನಾನಿನ್ನೂ ತಿಂದಿಲ್ಲ, ಬಟ್ ಇವ್ರು ತಿಂದಿದ್ದಾರೆ. ಬಟ್ ನನ್ಗೆ ಅದು ಟೇಸ್ಟ್ ಎಲ್ಲ ಹಳೇದೆ, because ನಾನು ಮೊನ್ನೆ ತಾನೇ ತಿಂದಿದ್ದೆ. ಸೊ ಇವಾಗ ಬನ್ನಿ, ಜಾತ್ರೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಏನೇನು ತಿಂತೀವಿ, ಏನೆಲ್ಲ ಮಾಡ್ತೀವಿ ಅಂತ ಕರ್ಕೊಂಡು ಹೋಗ್ತೀನಿ. ಬನ್ನಿ ಹೋಗೋಣ. ಫ್ರೆಂಡ್ಸ್, ಅಂತೂ ಇಂತೂ ನಾವು ಫ್ಯಾಮಿಲಿ ಎಲ್ಲರೂ ಸೇರಿಕೊಂಡು ಜಾತ್ರೆಗೆ ಹೊರಟ್ವಿ. ನಮ್ಮಣ್ಣ ಡ್ರೈವ್ ಮಾಡ್ತಾ ಇದ್ದಾನೆ. ಆ್ಯಕ್ಚುಲಿ ಇವತ್ತು ವಿನಿ ಬಂದಿರಲಿಲ್ಲ, because ಅವನು ಜಾತ್ರೆಗೆ ಅವ್ರ ಫ್ರೆಂಡ್ಸ್ಗಳ ಜೊತೆಗೆ ಹೋಗಿದ್ದ. ಹಾಗಾಗಿ ನಾನು ಇವತ್ತು ಜಾಯ್ನ್ ಆಗೋಕ್ಕಾಗಲ್ಲ ಅಂತ ಹೇಳ್ದ. ಬಟ್ it's okay, ಏನು ಮಾಡೋಕ್ಕಾಗಲ್ಲ, ಅವರಿಗೂ ಅವ್ರ ಟೈಮ್ ಕೊಡಬೇಕಾಗತ್ತೆ ನಾವು. ಸೊ ಹಾಗಾಗಿ ನಾವೇ ಹೊರಟ್ವಿ. ಚೆನ್ನಾಗಿತ್ತು ಅಂತ ಹೇಳ್ಬೋದು. ಅಮ್ಮ, ನಾನು, ಅಶ್ವಿನಿ ಅಕ್ಕ ಆ್ಯಂಡ್ ನಮ್ಮ ಅತ್ತಿಗೆ, ಅಣ್ಣ, ಅಣ್ಣನ ಮಕ್ಕಳು ಪ್ರತಿಯೊಬ್ಬರು ಕೂಡ ತುಂಬ ಮಜಾ ಮಾಡಿಕೊಂಡು ಖುಷಿಯಾಗಿ ಹೋದ್ವಿ ಅಂತ ಹೇಳ್ಬೋದು. ತುಂಬ ದೂರ ಏನಿರಲಿಲ್ಲ, ನಮ್ಮೂರಿಂದ ಒಂದು five to six kilometre distance ಇರ್ಬೋದು ಅಷ್ಟೇ. ಆಲ್ಮೋಸ್ಟ್ ನಾನು ಚೈಲ್ಡ್ಹುಡ್ಡಿಂದನೂ ಕೂಡ ಈ ಜಾತ್ರೆನ ಸಖತ್ ಎಂಜಾಯ್ ಮಾಡ್ತೀನಿ ಅಂತ ಹೇಳ್ಬೋದು. ಆ್ಯಂಡ್ ಪರ್ಸ್ನಲಿ ನನಗಂತೂ ಜಾತ್ರೆ ಅಂದರೆ ಸಖತ್ ಇಷ್ಟ ಅಂತ ಹೇಳ್ಬೋದು. ಐ ಆ್ಯಂಡ್ ನಮ್ಮ ಅಣ್ಣನೂ ಅಷ್ಟೇ, ಎಲ್ಲ ಟೈಮಲ್ಲೂ ಕೂಡ ನಮಗೆ ಚೆನ್ನಾಗಿ ಅಡ್ಜಸ್ಟ್ ಆಗ್ತಾನೆ.
ನಮ್ಮನೆ ಸ್ಟ್ರಿಕ್ಟ್ ಆಫೀಸರ್ ನಮ್ಮಣ್ಣ. ಫ್ರೆಂಡ್ಸ್, ಜಾತ್ರೆಗೆ ಎಂಟ್ರ್ ಆಗ್ತಾ ಇದ್ದೀವಿ.
ಬಿಸಿಲು ಎಷ್ಟೊಂದು ಬಿಸಿಲಿದೆ, ಬಟ್ ಧೂಳು, ಬಟ್ ಚೆನ್ನಾಗಿದೆ ಜಾತ್ರೆ ಅಂದ್ರೆ. ಮತ್ತೆ
ಗೊತ್ತಾಗ್ತಿರ್ಬೋದು ಕ್ರೌಡ್ ಎಲ್ಲ ನೋಡ್ಬಿಟ್ಟು ಚೆನ್ನಾಗಿದೆ. ಸಿಕ್ಕಾಪಟ್ಟೆ ವೆಹಿಕಲ್ಸು, ಸಿಕ್ಕಾಪಟ್ಟೆ ಜನ, ಚೆನ್ನಾಗಿ ನಡೀತಾ ಇದೆ ಜಾತ್ರೆ. ಒಳಗೆ ಕರ್ಕೊಂಡು ಹೋಗ್ತೀನಿ ಬನ್ನಿ.
ನಾವು ರೋಡಿಗೆ ಎಂಟ್ರಿ ಆಗಿದ್ದೇ ಸಿಕ್ಕಾಪಟ್ಟೆ ಕ್ರೌಡ್ ಅಂತಲೇ ಹೇಳ್ಬೋದು. ಆ್ಯಂಡ್ ವೆಹಿಕಲ್ಸ್ ಎಲ್ಲನೂ ಕೂಡ ತುಂಬ ಹಲೋ ಮಾಡ್ತಿರ್ಲಿಲ್ಲ ಒಳಗಡೆ, ಅದಕ್ಕೆ ಅಲ್ಲಲ್ಲೇ ನಿಲ್ಲಿಸಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಇನ್ನೇನು ವೆಹಿಕಲ್ಸ್ ಎಲ್ಲ ಇನ್ನೇನು ಎಂಟ್ರಿ ಕೊಡಬೇಕು ಊರಿಗೆ ಅನ್ನೋ ಟೈಮಲ್ಲೇ ಪೊಲೀಸ್ಗಳೆಲ್ಲ ಬ್ಯಾರಿಕೇಡ್ಸ್ ಹಾಕ್ಕೊಂಡು ನಿಂತಿರ್ತಾರೆ, ಯಾರನ್ನೂ ಒಳಗಡೆ ಬಿಡೋದಿಲ್ಲ. ಅದಕ್ಕೋಸ್ಕರ ವೆಹಿಕಲ್ಸ್ನೆಲ್ಲ ಆದಷ್ಟು ಅಲ್ಲಲ್ಲೇ ಪಾರ್ಕ್ ಮಾಡಿಕೊಂಡು ಸ್ವಲ್ಪ ನಡ್ಕೊಂಡು ಹೋಗ್ತೀವಿ ಎಲ್ಲರೂ ಕೂಡ. ಪ್ರತಿ ಸರಿನೂ ಹೀಗೇನೆ. ಅಂತೂ ಇಂತೂ ಜಾತ್ರೆಗೆ ಎಂಟ್ರಾದ್ವಿ ನಾವು. ಸೊ ಜಾತ್ರೆ ಅಂದಾಗಲೇ ಒಂಥರ ಖುಷಿ ಅನಿಸುತ್ತೆ, ಅಲ್ಲಿನ ವೈಬೇ ಒಂಥರ ಸೂಪರ್ ಅಂತ ಹೇಳ್ಬೋದು. ತುಂಬ ಜನ ಎಲ್ಲ ಜಾಸ್ತಿ ಬಂದಿರ್ತಾರೆ. ಆ್ಯಂಡ್ ಪುಟ್ ಪುಟ್ ಮಕ್ಕಳೆಲ್ಲರೂ ಕೂಡ ಆಟ ಸಾಮಾನಿಗೋಸ್ಕರ ಅವರು ಅವರ ಪೇರೆಂಟ್ಸ್ ಹತ್ರ ತರಲೆ ಮಾಡೋದಾಗಿರ್ಬೋದು, ಅಥವಾ ಕೊಡಿಸಿರೋ ಆಟ ಸಾಮಾನನ್ನು ಹಿಡ್ಕೊಂಡು ಅವರು ವೆರೈಟಿಯಾಗಿ ಯೂಸ್ ಮಾಡೋದಿರ್ಬೋದು. ನೆಕ್ಸ್ಟ್ ಅಲ್ಲಿಂದ ನಾವು ಕೂಡ ದೇವರಿಗೆ ಹಣ್ಣುಕಾಯಿ ಮಾಡಿಸ್ಬೇಕಲ್ವಾ, ಸೊ ಹಾಗಾಗಿ ಹಣ್ಣುಕಾಯಿ ಎಲ್ಲ ತೊಗೊಂಡೋಗೋಣ ಅಂತ ಬಂದ್ವಿ.
ಅದರಲ್ಲೂ ನಮ್ಮ ಅಕ್ಕ ಅಂತೂ ಪಾಪ ಜಾತ್ರೆ ಸಲುವಾಗೇ ಬಂದಿದ್ದು, ಯಾಕಂದರೆ ಇಲ್ಲಿ ದೇವರು ಜುಂಜಪ್ಪ. ಸೊ ಈ ದೇವಸ್ಥಾನಕ್ಕೆ ಅವಳು ಹಣ್ಣು ಕೈ ಮಾಡಿಸ್ಬೇಕು ಅಂತ ಬಂದಿದ್ಲು. ನಾನು ಹೇಳಿದ್ನಲ್ಲ ಪ್ರೀವಿಯಸ್ಲಿ ಹೇಳಿದಾಗೆ ಅವಳಿಗೆ ಹಾವಂದರೆ ಸಿಕ್ಕಾಪಟ್ಟೆ ಭಯ ಆಯಿತಾ. ಅದರಲ್ಲೂ ರೀಸೆಂಟ್ಲಿ ಅವಳು ಒಂದು ಹಾವು ನೋಡಿಬಿಟ್ಟು ಭಯ ಪಟ್ಕೊಂಡ್ಬಿಟ್ಟು ನಾನು ಬಂದು ಒಂದು ಹಣ್ಣು ಕೈ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿಕೊಂಡು ಬಂದಿದ್ಲು. ತುಂಬ ಚೆನ್ನಾಗಾಯಿತು ಅಂತ ಹೇಳ್ಬೋದು. ದೇವ್ರ ದರ್ಶನ ಎಲ್ಲ ಸಖತ್ತಾಗಿತ್ತು ಆ್ಯಂಡ್ ತುಂಬ ಕ್ರೌಡ್ ಕೂಡ ಇತ್ತು. ಆ್ಯಂಡ್ ದೇವಸ್ಥಾನನೂ ಅಷ್ಟೇ ಸಿಂಪಲಾಗಿ ಎಲಿಗೆಂಟ್ ಆಗಿದೆ ಆ್ಯಂಡ್ ಡೆಕೋರೇಷನ್ ಕೂಡ ಅಷ್ಟೇ ಸಿಂಪಲಾಗಿ ತುಂಬ ಚೆನ್ನಾಗಿ ಮಾಡಿದ್ರು ಅಂತ ಹೇಳ್ಬೋದು. ಇಲ್ಲಿ ಯಾವಾಗಲೂ ಅಷ್ಟೇ ಸಿಕ್ಕಾಪಟ್ಟೆ ಜನ ಬರ್ತಾರೆ ಈ ಜಾತ್ರೆಗೆ. ನಾನು ಚಿಕ್ಕ ಹುಡುಗಿ ಇದ್ದಾಗಿಂದನೂ ಕೂಡ ನೋಡಿದ್ದೀನಿ. ಆಲ್ಮೋಸ್ಟು ಅಕ್ಕಪಕ್ಕದ ಹಳ್ಳಿಯವರೆಲ್ಲ ಈ ಒಂದು ಜಾತ್ರೆಯಲ್ಲಿ ಭಾಗವಹಿಸ್ತಾರೆ ಅಂತ ಹೇಳ್ಬೋದು. ಆದಷ್ಟು ದೇವ್ರು ತೋರ್ಸೋದಕ್ಕೆ ಟ್ರೈ ಮಾಡಿದ್ದೀನಿ, ಬಟ್ ತುಂಬ ಕ್ರೌಡ್ ಇತ್ತಲ್ವ, ಸೊ ಹಾಗಾಗಿ ಅಷ್ಟು ಪರ್ಫೆಕ್ಟಾಗಿ ಕಂಡಿಲ್ಲ, ನೋಡ್ಬೋದು. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಇದು ಬಂದು ದೇವರ ಉಂಡಿ. ಇಲ್ಲಿ ನಮಗೆ ಪಬ್ಲಿಕಲ್ಲೇ ನೋಡ್ಬೋದು, ಯಾರ್ಯಾರೆಲ್ಲ ಏನೇನು ಹರಕೆ ಹೊತ್ಕೊಂಡಿರ್ತಾರೆ ಅದನ್ನೆಲ್ಲ ಇಲ್ಲಿ ಬಂದ್ಬಿಟ್ಟು ಅವ್ರ ಹರಕೆ ಸಮೇತ ಹುಂಡಿ ಕಾಸು ಹಾಕ್ಬಿಟ್ಟು ತೀರ್ಸ್ಕೊಂಡು ಹೋಗ್ತಾರೆ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ಬಂದರೆ ಇದು ದುಗ್ಲ ಹೊರದು ಅಂತ ಹೇಳ್ತಾರೆ. ಇದು ಆ್ಯಕ್ಚುಲಿ ಬಂದ್ಬಿಟ್ಟು ಎಲ್ಲರೂ ಪ್ರತಿಯೊಬ್ಬರು ಕೂಡ ಮಾಡ್ತಾರೆ. ಇಲ್ಲಿ ಬಂದಿರೋರು ಮನಸ್ಸಲ್ಲಿ ಏನೋ ಒಳ್ಳೇದಾಗಲಿ ಅಂತ ಬೇಡ್ಕೊಂಡು ಇದೊಂದು ದುಗ್ಲ ಹೊತ್ಬಿಟ್ಟು ಹೋಗ್ತಾರೆ. ಒಳ್ಳೇದಾಗುತ್ತೆ, ಅದೊಂದು ಪಾಸಿಟಿವ್ ವೈಬ್ರೇಷನ್, ಪ್ರತಿಯೊಬ್ಬರ ಒಂದು ನಂಬಿಕೆ ಅಂತ ಹೇಳ್ಬೋದು. ಹಾಗೆ ನಾವು ಫ್ಯಾಮಿಲಿಯವರೆಲ್ಲರೂ ಕೂಡ ದುಗ್ಲ ಹೊತ್ಕೊಂಡು ಬಂದ್ವಿ. ನೆಕ್ಸ್ಟ್ ಅಷ್ಟೊತ್ತಿಗೆ ನಮ್ಮ ದೊಡ್ಡಕ್ಕ ದೊಡ್ಡ ಭಾವನೂ ಕೂಡ ಜಾಯಿನ್ ಆದರು ಜಾತ್ರೆಗೆ. ಅವರು ನಮ್ಮ ಜೊತೆಗೆ ಬಂದಿರಲಿಲ್ಲ, ನಾವು ಮುಂದೆ ಬಂದಿದ್ವಿ, ಅವರು ಲೇಟಾಗಿ ಬಂದರು ಅಂತ ಹೇಳ್ಬೋದು. ಬಟ್ ಹೌಎವರ್ ಅವರು ಏನೋ ಬಂದು ನಮ್ಮ ಜೊತೆಗೆ ಜಾಯಿನ್ ಆಗಿ ಸಖತ್ ಎಂಜಾಯ್ ಮಾಡಿದ್ರು ಅಂತ ಹೇಳ್ಬೋದು. ಫುಲ್ ಜಾತ್ರೆ ಪೂರ್ತಿ ಅಡ್ಡಾಡಿದ್ವಿ ಈ ಸಲ ಅಂತೂ, ಒಂಚೂರು ಮಿಸ್ ಮಾಡಲಿಲ್ಲ. ಇದು ಜಾತ್ರೆ ಅಂದರೆ ತುಂಬ ದೊಡ್ಡ ಜಾತ್ರೆನೂ ಅಲ್ಲ ಅಥವಾ ತುಂಬ ಸಣ್ಣ ಜಾತ್ರೆನೂ ಅಲ್ಲ, ಮೀಡಿಯಮ್ ಮೀಡಿಯಮ್ ಇರುತ್ತೆ ಆ್ಯಂಡ್ ಎಂಟರ್ಟೈನಿಂಗ್ ಆಗಿರುತ್ತೆ. ಎಲ್ಲ ಜಾತ್ರೆ ಐಟಮ್ಸು ತಿನ್ನಲಿಕ್ಕೆ, ಕುಡಿಲಿಕ್ಕೆ, ತಗೊಳ್ಳಿಕ್ಕೆ ಎಲ್ಲ ಥರದ ಐಟಮ್ಸು ಇರುತ್ತೆ. ಆ್ಯಂಡ್ ನಮ್ಮನೆ ಪುಟ್ ಪುಟಾಣಿ ಮಕ್ಕಳು ಕೂಡ ಅಷ್ಟೇ ತೊಗೊಂಡಿದ್ದಾರೆ ಒಂದಷ್ಟು ಐಟಮ್ಸ್ನ, ತೋರಿಸ್ತೀನಿ ಮುಂದೆ ನಾನು. ಆ್ಯಂಡ್ ನಾನು ಕೂಡ ಒಂದು ನೆಕ್ ಪೀಸ್ ತೊಗೊಂಡೆ, ಚೆನ್ನಾಗಿತ್ತು. ಎಲ್ಲದನ್ನು ಕೂಡ ಯೂಸ್ ಮಾಡ್ಕೊತೀನಿ ಆಲ್ಮೋಸ್ಟು. ಅದು ಜಾತ್ರೆ ಆಗಿರಲಿ, ಯಾವುದಾದ್ರೂ ಊರಿಗೆ ಹೋದಾಗಿರಲಿ, ಎಲ್ಲೇ ಹೋದರೂ ಕೂಡ ನನಗೆ ಏನು ಮನಸ್ಸಿಗೆ ಸಮಾಧಾನ ಕೊಡುತ್ತೋ ಆ ಥರ ಒಂದು ಪರ್ಚೇಸ್ ಆಗಿರಲಿ ಅಥವಾ ಟೈಮ್ ಸ್ಪೆಂಡ್ ಆಗಿರಲಿ, I do everything ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Because ಎಲ್ಲ ಕಡೆನೂ ಅಷ್ಟೇ ನಾನು ಏನು ಮಾಡ್ತೀನಿ ಅಂತಂದರೆ ಅಟ್ಲೀಸ್ಟ್ ಒಂದೊಂದು ಮೆಮೊರೀಸ್ನ ಕ್ರಿಯೇಟ್ ಮಾಡ್ತೀನಿ ಅಂತ ಹೇಳ್ಬೋದು. ನೆಕ್ಸ್ಟು ಅಲ್ಲಿಗೆ ಬಂದಾಗ ಓ ಇದು ನಾನು ಮಾಡಿದ್ದೆ ಅನ್ನೋ ಒಂದು ಫೀಲು ಅಥವಾ ಅದೇನೋ ಒಂದು ವೈಬ್ ಈ ಥರ ಇರುತ್ತೆ. ಇಲ್ಲಿ ನೋಡ್ಬೋದು ನಮ್ಮನೆ ಪುಟಾಣಿ ಸಿಕ್ಕಾಪಟ್ಟೆ ತೊಗೊಂಡ್ಲು ಅಂತ ಹೇಳ್ಬೋದು ಇವಳಂತೂ. ಇವಳು ಏನು ಗೊತ್ತಾ, ಸಿಕ್ಕಾಪಟ್ಟೆ ಕ್ರ್ಯಾಂಕಿ ಆಗ್ಬಿಡ್ತಾಳೆ, ಏನಾರ ಕೊಡಿಸಿಲ್ಲ ಅಂತಂದರೆ ಸಾಕು ಕೇಳಲ್ಲ, ಒಟ್ಟು ಬೇಕಂದರೆ ಬೇಕಷ್ಟೇ. ನಮ್ಮಣ್ಣ ನಂಗೂ ಹಿಂಗೂ ಮಾತಾಡಿಸಿ ಹಾಯ್ ಅನ್ನೋ ಅಂದೆ, ಹಾಯ್ ಅಂದ, ಖುಷಿ ಆಯಿತು. ಅದಾದಮೇಲೆ ನಾನು ನೆಕ್ ಪೀಸ್ ತೊಗೊಂಡೆ ಅಂತ ಹೇಳಿದೆ ಅಲ್ವಾ. ಸೊ ಈಗ ತೋರಿಸಿರೋ ನೆಕ್ ಪೀಸ್ ತೊಗೊಳ್ಳಿಲ್ಲ ನಾನು, because ಅದು ಸ್ವಲ್ಪ ಡ್ಯಾಮೇಜ್ ಆಗಿಬಿಟ್ಟಿತ್ತು, ಹಾಗಾಗಿ ಇದನ್ನು ತೊಗೊಳ್ಳಿಲ್ಲ. ಇದನ್ನು ತೊಗೊಂಡೆ. ಗೋಲ್ಡಲ್ಲಿ ಒಂದು ಚೋಕರ್ ಸೆಟ್ ಇದು, ಇಯರಿಂಗ್ ಕೂಡ ಬಂದಿದೆ. ಆ್ಯಂಡ್ ನಮ್ಮ ಅತ್ತಿಗೆನೂ ಕೂಡ ಒಂದು ಲಾಂಗ್ ಹಾರ ತೊಗೊಂಡ್ರು. ಈ ಥರ ಒಂದಷ್ಟು ಐಟಮ್ಸ್ನ ತೊಗೊಂಡು ಬಂದ್ವಿ. ನೆಕ್ಸ್ಟ್ ನಾವೆಲ್ಲರೂ ಕೂಡ ಜಾತ್ರೆ ಎಲ್ಲ ಸುತ್ತಾಡಿ ತುಂಬ ದಣಿವಾದಂಗೆ ಆಗಿತ್ತು. ಐಸ್ ಕ್ರೀಮ್ ತಿನ್ನೋಣ ಅಂತ ಹೇಳ್ಬಿಟ್ಟು ಐಸ್ ಕ್ರೀಮ್ ಮಾತ್ರ ಬಂದ್ವಿ. ಅಲ್ಲೂ ಕೂಡ ಅಷ್ಟೇ ಎಲ್ಲರೂ ಕೋನ್ ಐಸ್ ಕ್ರೀಮ್ನೇ ಆರ್ಡ್ರ್ ಮಾಡಿಕೊಂಡು ಎಲ್ಲರೂ ಕೂಡ ತಿನ್ಕೊಂಡು ಮಜಾ ಮಾಡ್ತಾ ಇದ್ವಿ.
ಜಾತ್ರೆ ಐಸ್ ಕ್ರೀಮ್ ತಿಂತಾ ಇದೀವಿ. ಜಾತ್ರೆ ಐಸ್ ಕ್ರೀಮ್ ಹೆಂಗಿದೆ?
ಬೇರೆ ಟೈಮಲ್ಲಿ ತಿನ್ನಲ್ಲ, ಬಟ್ ಜಾತ್ರೆ ಅಲ್ಲ, ಸ್ಪೆಷಲ್ ಆಗಿರ್ಲಿ ಅಂತ ತಿಂತಾ ಇದೀವಿ.
ಆಕ್ಚುಲಿ ಇವಳು ತಿನ್ನಂಗೆ ಇಲ್ಲ, ತಿನ್ನಂಗೂ ಇಲ್ಲ, because ಅವಳಿಗೆ ಸ್ವಲ್ಪ ಅಂತಾರೆ ಡಸ್ಟ್ ಅಲರ್ಜಿ ಜಾಸ್ತಿ.
ತಿನ್ನಲ್ಲ ನಾನು.
ಜಾತ್ರೆ ಅಂದ್ರೆ ಡಸ್ಟೇ, ಅದರಲ್ಲೂ ಐಸ್ ಕ್ರೀಮ್ ಬೇರೆ ತಿಂತಾ ಇದ್ದಾಳೆ.
ಹೌದು, ಇದೆಲ್ಲ ಆಗಲ್ಲ ನನಗೆ ತಿಂದ್ರೆ.
ಚೆನ್ನಾಗಿದೆಲ್ಲ?
ಆದ್ರೂ ವಿಡಿಯೋ
ಸೆನ್ಸ್ ಇಲ್ಲ.
ನಮ್ಮ ವಿಶ್ವಭಾವ ಅಂತೂ ಸಖತ್ ಜೋವಿಯಲ್, ಅವ್ರು ಎಲ್ಲ ಥರದ್ದು ಎಂಜಾಯ್ ಮಾಡ್ತಾರೆ, ಸಣ್ಣ ಮಕ್ಕಳಿಂದನೂ ಕೂಡ ಎಂಜಾಯ್ ಮಾಡ್ತಾರೆ ಅಂತ ಹೇಳ್ಬೋದು. ಅವರೊಟ್ಟಿಗೆ ನಮ್ಮನೆ ಮಕ್ಕಳು ಅಷ್ಟೇ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗ್ತಾರೆ. ಚೆನ್ನಾಗಿತ್ತು ಅಂತ ಹೇಳ್ಬೋದು. ಅಲ್ಲಿಂದ ನಾವು ಮಂಡಕ್ಕಿ ತಿಂಡಿ ತಿನ್ನಬೇಕು ಅಂತ ಅನಿಸಿ ಬಂದು ಆರ್ಡ್ರ್ ಮಾಡಿ ಕೂತಿದ್ವಿ.
ಜಾತ್ರೆ ಮಂಡಕ್ಕಿ ತಿಂಡಿ ತಿನ್ನೋದಕ್ಕೆ ಕೂತಿದೀವಿ.
ನಾನಲ್ಲ ಇವಳು, ಇಲ್ಲಪ್ಪ ನಾನಲ್ಲ.
ನೀವಳೆ
ಆದ್ರೂ ಇನ್ನೇನು ಎಲ್ಲರೂ ತಿನ್ಲೇಬೇಕಲ್ಲ, ಒಬ್ರು ತಿಂದು ಒಬ್ರು ಕುತ್ಕೊಳಕಂತೂ ಆಗಲ್ಲ.
ಪಾಪ.
ಸ್ವಲ್ಪ ಆದ್ರೂ ಅಷ್ಟೇ ಎಲ್ಲರೂ ತಿನ್ನೋದು.
ಆಕ್ಚುಲಿ ಹೇಳ್ಬೇಕಂದ್ರೆ ಜಾತ್ರೆ ಮಂಡಕ್ಕಿ ತಿಂಡಿ ಚೆನ್ನಾಗಿರುತ್ತೆ.
ನಾವು ಚಿಕ್ಕ ಹುಡುಗರಲ್ಲೆಲ್ಲ ತಿಂತಿದ್ವಿ, ಅದಕ್ಕೆ ಇವತ್ತು.
ಹೌದು, ಅದಕ್ಕೆ ತಿಂತಾ ಇದ್ದೀವಿ.
ಹ್ಮ್
ನಮ್ಮ ಬಾವ ಅವರು ವೈಟಿಂಗ್, ನಮ್ಮ ಅಕ್ಕ ಬಾವ ಅವ್ರಿಗೆ ಗೊತ್ತಲ್ಲ,
ಇವಳು ಅವ್ನು ತೋರ್ಸೆ ಪೂರಿ ತಿಂದ್ಬಿಟ್ಟು
ಪೂರಿನೇ ಖಾಲಿ. ನಮ್ಮಮ್ಮ
ಪೂರಿ ಖಾಲಿ ಆಯ್ತು ಅಲ್ಲ.
ಈಗ ತಿನ್ಕೊಂಡು ಮನೆಗೆ ಹೋಗೋದು.
ಖಾರ ಮಂಡಕ್ಕಿ ಎಲ್ಲ ತಗೊಂಡ್ರ?
ತಗೊಂಡ್ರು ತಗೊಂಡ್ರು
ಇನ್ನೇನು ತಿಂಡಿ ತಿನ್ಕೊಂಡು ಹೆಂಗೆ ಹೋಗೋದು.
ಹೋಗೋದು.
ಆ್ಯಕ್ಚುಲಿ ಈ ಜಾತ್ರೆಯಲ್ಲಿ ಮಂಡಕ್ಕಿ ಮಾಡ್ತಾರೆ, ಏನೋ ಒಂಥರ ಚೆನ್ನಾಗಿರುತ್ತೆ, ನಮಗೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಆರ್ಡ್ರ್ ಮಾಡಿ ಕೂತಿದ್ವಿ. ಅದು ಅಲ್ಲದೆ ಅವರು ಬಿಸಿ ಬಿಸಿದು ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಟೈಮ್ ತೊಗೊಂಡ್ರು. ಹವೆವರ್ ಲೇಟ್ ಆದರೂ ಪರವಾಗಿಲ್ಲ, ನಮಗೆ ಒಟ್ಟು ಟೇಸ್ಟಿ ಮಂಡಕ್ಕಿ ಬೇಕಿತ್ತು. ಸೊ ಹಾಗಾಗಿ ಕೂತಿದ್ವಿ. ಅದ್ರ ಮಧ್ಯ ನಮ್ಮ ಮಕ್ಕಳ ಜೊತೆ ಆಟ ಆಡ್ತಾ ಇದ್ದೆ. ಸೊ ಫೈನಲಿ ನಮ್ಮದು ಮಂಡಕ್ಕಿ ತಿಂಡಿ ಬಂತು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸಖತ್ ಎಮ್ಮಿ ಆಗಿತ್ತು, ಸೂಪರ್ ಟೇಸ್ಟಿ ಆಗಿತ್ತು. ಪ್ರತಿಯೊಬ್ಬರು ಕೂಡ ತಿಂದ್ವಿ, ಎಲ್ಲರೂ ಕೂಡ ಟೇಸ್ಟ್ ಮಾಡಿದ್ವಿ, ಎಲ್ರಿಗೂ ಕೂಡ ಇಷ್ಟ ಆಯಿತು.
ಕುಡ್ದೇ ಬಿಟ್ಲು ಇವಳು.
ನಾನು ಆಫ್ ತಗೊಂಡಿದ್ದು, ಫುಲ್ ತಗೊಂಡಿರ್ಲಿಲ್ಲ.
ಈ ಕಡೆ ಬಾ. ಗೊತ್ತಲ್ಲ, ತಿನ್ನೋದು ಕುಡಿಯೋದ್ರಲ್ಲಿ ಬಹಳ ಫಾಸ್ಟು.
ಏ ಇಲ್ಲ, ಆಫ್ ತಗೊಂಡಿದ್ದು ನಾನು.
ಕುಡ್ದೇ ಬಿಟ್ಲು ಕುಡ್ದೇ ಬಿಟ್ಲು. ನನ್ ನೋಡಿ ಇನ್ನೂ ಇಷ್ಟಿದೆ. ಫ್ರೆಂಡ್ಸ್, ಜಾತ್ರೆ ಎಲ್ಲ ಮುಗೀತು. ತುಂಬ ಅಂತೂ ಶೂಟ್ ಮಾಡೋಕ್ಕಾಗಲಿಲ್ಲ, because ಸಿಕ್ಕಾಪಟ್ಟೆ ಕ್ರೌಡು, ಸಿಕ್ಕಾಪಟ್ಟೆ ಧೂಳು. ಹಬ್ಬ ಮನೆಗೆ ಹೋಗಿ ಸೇರ್ಕೊಂಡ್ರೆ ಸಾಕು ಅನ್ನಿಸ್ಬಿಡ್ತು.
ಹೌದು.
ಅದರಲ್ಲೂ ನಮ್ಮನೆ ಸ್ಟ್ರಿಕ್ಟ್ ಆಫೀಸರ್ ನಮ್ಮ ಅಣ್ಣ ಅಂತೂ ನಡೀರ್ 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 ಅಂತಾನೆ ಯಾವಾಗ್ಲೂ.
ಹ್ಮ್.
ಯಾವಾಗಲೂ ಅಷ್ಟೇ ಒಂದು ಸ್ವಲ್ಪ ನಾವೆಲ್ಲ ಸ್ವಲ್ಪ ನಿಧಾನ ನಿಧಾನ ಅನ್ಕೊಂಡು ಹೋಗ್ತೀವಿ, ಬಟ್ ಅವ್ನು ನಿಧಾನಲ್ಲ, ನಡಿ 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 ನಡೀರಿ ಅಂತ ಹೇಳ್ಬಿಟ್ಟು ಓಡಿಸ್ತಿರ್ತಾನೆ ನಮ್ಮನ್ನೆಲ್ಲ.
ಯಾರು ಒಬ್ರು ಇರ್ಬೇಕಲ್ಲ ಅರ್ಜೆಂಟ್ ಮಾಡಕ್ಕೆ.
ಸೊ ಹಂಗೋ ಹಿಂಗೋ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆ ಕಡೆ ಹೊರಡ್ತಾ ಇದ್ದೀವಿ.
ಹ್ಞೂ ಟೈಮ್ ಬಂದ್ಬಿಟ್ಟು ಐದು ಇಪ್ಪತ್ತಾರು.
ಫೈವ್ ಟ್ವೆಂಟಿ ಸಿಕ್ಸ್, ಐದು ಇಪ್ಪತ್ತಾರು.
ಹ್ಞೂ ಹ್ಞೂ ಜಾತ್ರೆ ಯಾವಾಗಲೂ ಚಂದನೇ, ಬಟ್ ಚೈಲ್ಡ್ಹುಡ್ ಜಾತ್ರೆನೇ ಚೆನ್ನಾಗಿತ್ತು ಇದಕ್ಕೆ ಕಂಪೇರ್ ಮಾಡಿದ್ರೆ.
ಹೆಂಗಿತ್ತೆ ಜಾತ್ರೆ? ಅದು ಸೂಪರ್, ಅದು ಸೂಪರು.
ಅವಾಗಂದರೆ ಈ ಡಸ್ಟೆಲ್ಲ ನಾವು ಲೆಕ್ಕ ಲೆಕ್ಕನೇ ತೊಗೊತಿರ್ಲಿಲ್ಲ.
ಹ್ಞೂ
ಹೋಗ್ತಿದ್ವಿ, ಬರ್ತಿದ್ವಿ, ತಿಂತಾ ಇದ್ವಿ ಎಲ್ಲಿ ಬೇಕಂದ್ರಲ್ಲಿ. ಈಗಲೂ ತಿಂದ್ವಿ, ಬಟ್ ಅವಾಗಿಂದ ಇದು ನನ್ ಕೇಳಿದ್ರೆ ಅದೇ ಅದೇ ಚಂದ.
ಹ್ಞೂ ಅಲ್ಲಿ ಏನು ಗೊತ್ತಾ, ಆಲ್ಮೋಸ್ಟ್ ನನಗೆ ಇವಳಿಗೆ ಅಂತಲ್ಲ, ಎಲ್ರಿಗೂ ಕೂಡ ಅಷ್ಟೇ, childhood memories are always best ಅಲ್ವಾ?
ಹ್ಞೂ
ಸೊ ಹಾಗಾಗಿ ಅದನ್ನೇ ನಾವು ಪಿಕ್ ಮಾಡ್ತೀವಿ.
ಹ್ಞೂ ನಾವು ಯಾವಾಗಲೂ ಅದನ್ನೇ ಇಷ್ಟಪಡ್ತಿರ್ತೀವಿ ಇವಾಗಲೂ ಈ ಟ್ರೆಂಡಿಗೂ.
ಹ್ಞೂ ಸೊ ಅದೇ ಇಷ್ಟ, ಪಾಸ್ಟ್ ಡೇಸ್ಗಳನ್ನ ಮೆಲ್ಕು ಹಾಕೋದೇ ಜಾಸ್ತಿ ನಾವಂತೂ. ಹವೆವರ್ ಚೆನ್ನಾಗಿತ್ತು, ಎಲ್ಲದನ್ನು ಕೂಡ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ ನಾವು.
ಹ್ಞೂ
ಜಾತ್ರೆಯಲ್ಲೂ ಕೂಡ ತುಂಬ ಏನು ಐಟಮ್ಸ್ ತೊಗೊಳ್ಳಿಲ್ಲ, because ಅಷ್ಟೊಂದು ಐಟಮ್ಸ್ ತೊಗೊಳ್ಳೋಷ್ಟು ಪೇಷನ್ಸು ಇರಲಿಲ್ಲ ಆ್ಯಂಡ್ ಅಷ್ಟು ಕಲೆಕ್ಷನ್ಸು ಕೂಡ ಲೈಕ್ ಆಗಲಿಲ್ಲ ಅನ್ಬೋದು.
ಹೌದು, ಅಷ್ಟೊಂದು ಕ್ರೌಡ್ ಇದೆ, ತಿನ್ ನಿಂತ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ ಅಲ್ಲಿ, ತುಂಬಾ ಇದಿತ್ತು.
ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಜಾತ್ರೆ ಎಲ್ಲ ಸುತ್ತಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
ಹ್ಞೂ ಹ್ಞೂ
ಈ ಮೇಡಮ್ ಅವರೇನೋ ಊರಿಗೆ ಹೋಗ್ಬೇಕು ಅಂತ ಹೇಳ್ತಿದ್ದಾಳೆ, ಬಟ್ ನಾವು ಉಳಿಸ್ಕೋಬೇಕು ಅಂತ ಇದ್ದೀನಿ.
ಹೌದು.
ನೋಡಬೇಕು ಮನೆಗೆ ಹೋದ್ಮೇಲೆ ಏನಾಗುತ್ತೋ. ಆಮೇಲೆ ಇವರ ಬಾಸಿಗೆ ಕಾಲ್ ಮಾಡಬೇಕು, ಇವ್ರ ಯಜಮಾನ್ರಿಗೆ ಕಾಲ್ ಮಾಡಿಬಿಟ್ಟು ಅವ್ರ ಹತ್ರ ಪರ್ಮಿಷನ್ ತಗೋಬೇಕು.
ಇಲ್ಲ. ಹ್ಞೂ
ನಮ್ಮ ಭಾವ ಏನು ಹಂಗಲ್ಲ ಪಾಪ, ಸೋ ಸ್ವೀಟ್ ಭಾವ. ಅವ್ರದ್ದೇ ಕಾಲ್ ನೋಡಿ.
ಅಲ್ಲ.
ಹ್ಞೂ
ಹ್ಞೂ
ಸೊ ನೋಡೋಣ, ಇವಾಗ ಮನೆಗೆ ಹೊರಡ್ತೀವಿ. ಸೊ ಮನೆಗೆ ಹೊರಟ್ಬಿಟ್ಟು ಅಲ್ಲಿ ಹೋಗಿ ಸಿಗ್ತೀನಿ.
ಹಲೋ.
ಫ್ರೆಂಡ್ಸ್, ಫೈನಲಿ ಮನೆಗೆ ಬಂದ್ವಿ. ನಮ್ಮ ಅಕ್ಕ ಊರಿಗೆ ಹೊರಟು ತುದಿಗಾಲಲ್ಲಿ ನಿಂತಿದ್ದಾಳೆ. ಜಾತ್ರೆ ಎಲ್ಲ ಸೂಪರ್ ಆಗಿತ್ತು, ಜಾತ್ರೆ ಎಲ್ಲ ಚೆನ್ನಾಗಿ ಅಡ್ಡಾಡಿದ್ವಿ, ತಿಂದ್ವಿ, ಕುಡಿದ್ವಿ, ಮಜ್ಜಾ ಮಾಡಿದ್ವಿ, ಮನೆಗೆ ಬಂದ್ವಿ.
ಹ್ಞೂ ಹೌದು, ಇವತ್ತಿನ ದಿನ ಎಲ್ಲ ಚೆನ್ನಾಗಿ. ಹ್ಞೂ
ನಮ್ಮ ಭಾವ ಇದ್ ಬಾ ಅಂತಾನೆ ಹೇಳಿದ್ರು, ಬಟ್ ಇವಳು ಬೆಳಿಗ್ಗೆನೆ ಹೋಗ್ಲಿಕ್ಕೆ ನಂಗೆ ಸ್ವಲ್ಪ
ಚಳಿಯೊಳಗೆ ನನಗೆ ಹೋಗೋಕ್ಕಾಗಲ್ಲ ಅಷ್ಟೊತ್ತಿಗೆ. ಇವಾಗ ಹೋದರೆ ಸ್ವಲ್ಪ ನೈಟೆಲ್ಲ ರೆಸ್ಟ್ ಮಾಡಿ ಬೆಳಗ್ಗೆ ಮಾರ್ನಿಂಗ್ ರುಟೀನ್ ಸ್ಟಾರ್ಟ್ ಮಾಡ್ಕೋಬೋದು ಮನೇಲಿ ಹೋದರೆ.
ಸ್ಟಾರ್ಟ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಹೊರಟಿದ್ದಾಳೆ.
ಸೊ
ಸೊ ಕರ್ಕೊಂಡೋಗ್ಬಿಡಕ್ಕೆ ನಾನು ವಿನಿ ಇಬ್ರು ಹೋಗ್ತಾ ಇದ್ದೀವಿ.
ಹ್ಞೂ
ಹೋಗಿ ಬಿಟ್ಟು ರಿಟರ್ನ್ ನಾವು ಮನೆಗೆ ಬರ್ತೀವಿ. ಟೈಮ್ ಬಂದು ಇವಾಗ ಆರು ಗಂಟೆ ಹತ್ತು ನಿಮಿಷ. ನೋಡೋಣ ಅಲ್ಲಿ ಹೋಗಿ ಬರೋದು ಎಷ್ಟೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು. ಅಲ್ಲಿಂದ ಬಂದು ನಾನು ಬ್ಲಾಗ್ನ ಎಂಡ್ ಮಾಡ್ತೀನಿ. ಇವಳಿಗೆ ಟಾಟಾ ಬಾಯ್ ಬಾಯ್ ಹೇಳ್ಬಿಡಿ ಆಯ್ತಾ?
ಹಾಂ, ಬಾಯ್ ಬಾಯ್, ಸಿ ಯು.
ಹೊರಟು ತುದಿಗಾಲಲ್ಲಿ ನಿಂತಿದ್ದಾಳೆ, ಮುಖ ಸಾಗೋಗ್ಬಿಟ್ಟಿದೆ ನೋಡಿ,
ಹಂಗೇನಿಲ್ಲ, ಬೇಜಾರೇ ಹೋಗ್ತಿರೋದು, ಬಟ್ ಅಲ್ಲಿ ಸ್ವಲ್ಪ ಕೆಲಸ ಜಾಸ್ತಿ ಇದೆ ಅದಕ್ಕೆ.
ತುಂಬ ಇದೆ ಪಾಪ, ಅದಕ್ಕೆ ಹೊರಟಿದ್ದಾಳೆ.
ನಿಜ. ಹ್ಞೂ
ಬಿಟ್ಟು ಬರ್ಬೇಕು. ಇವನು ನೋಡಿ, ಇವನು ಸ್ಮೈಲರ್ ಮಾಡೋ ಸ್ವಲ್ಪ ವೀಡಿಯೋ ಮಾಡ್ತಾ ಇದ್ದೀನಿ. ಪಯಣ ಚಳಿ ಒಳಗೆ ಸ್ಟಾರ್ಟ್ ಆಗ್ತಾ ಇದೆ. ಇವಳು ನೋಡಿ, ಇವಳನ್ನ ತುಂಬಾ ಚಳಿ. ವಿನಯ್ ಅವರು ಗಾಡಿ ಡ್ರೈವ್ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪೋಸ್ ಕೊಡಂಗಿಲ್ಲ. ನಾನಂತೂ ಸೋಷ ಮಾಡಿಲ್ಲ, ಹಂಗೆ ಹೋಗ್ತಾ ಇದ್ದೀನಿ. Because ಮತ್ತೆ ರಿಟರ್ನ್ ಬರೋದು ಲೇಟ್ ಆಗುತ್ತಲ್ವಾ, ಸೊ ಹಾಗಾಗಿ ಇವಳನ್ನ ಬಿಟ್ಟು ಬರ್ಬೇಕು ಅಂತ ಹೇಳ್ಬಿಟ್ಟು ಹೋಗಿ ಬಿಟ್ಟು ಮನೆಗೆ ಬಂದು ಸೇರ್ಕೋಬೇಕು. ಆದ್ರೂ ಒಂಥರ ಚಂದ ಉಂಟು, ಯಾಕಂದ್ರೆ ಟ್ರಾವೆಲಿಂಗ್ ಇಷ್ಟಪಡ್ತೀನಾ, ಅದರಲ್ಲೂ ಈವ್ನಿಂಗು ನೈಟ್ ರೈಡ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ.
ಅದ್ರಲ್ಲೂ ಈವ್ನಿಂಗ್ ಚೆನ್ನಾಗಿರುತ್ತೆ.
ಚೆನ್ನಾಗಿದೆ, ಹೋಗ್ತಾ ಇದ್ದೀನಿ. ನೋಡ.
ಹಾಯ್ ಹೇಳೋ. ಹಾಯ್.
ಫ್ರೆಂಡ್ಸ್, ಅಕ್ಕನ ಊರಿಗೆ ಬಿಟ್ಟು ನಾನು ವಿನಿ ವಾಪಸ್ ರಿಟರ್ನ್ ಮನೆಗೆ ಬಂದ್ವಿ. ಅಬ್ಬಾ, ಏನು ಚಳಿ ಅಂತೀರಾ? ನನಗಂತೂ ಸಿಕ್ಕಾಪಟ್ಟೆ ಅಂದರೆ ಆಲ್ರೆಡಿ ಕೋಲ್ಡ್ ಫೀಲ್ ಆಗ್ತಾ ಇದೆ. ಹೌಎವರ್ ಅವಳನ್ನ ಊರಿಗೆ ಬಿಟ್ಟು ಬಂದ್ವಿ. ಇವಾಗ ಟೈಮು ನೈನ್ ತರ್ಟಿ ಆಗಿದೆ. ಸೊ ಇಷ್ಟೊತ್ತಾಯಿತು ಅವಳನ್ನ ಊರಿಗೆ ಬಿಟ್ಟು ಬರೋದಕ್ಕೆ. ಸೇಫಾಗಿ ಮನೆಗೆ ಬಿಟ್ಟು ಬಂದ್ವಿ. ನಾನು ವಿನಿನೂ ಕೂಡ ಮನೆಗೆ ಬಂದ್ವಿ. ಇವಾಗ ಇನ್ನೇನಿಲ್ಲ, ಜಸ್ಟ್ ಫ್ರೆಶ್ ಅಪ್ ಆಗಬೇಕು. ಫ್ರೆಶ್ ಅಪ್ ಆಗಿ ಹೊಟ್ಟೆ ತುಂಬ ಊಟ ಮಾಡಿ ಕಣ್ ತುಂಬ ನಿದ್ದೆ ಮಾಡಿಬಿಟ್ರೆ ಸಾಕು ಅನಿಸ್ತಿದೆ. ಆಚೆ ಎಷ್ಟು ಚಳಿ ಅಂತೀರಾ, ಹಬ್ಬ ಮನೇಲಿದ್ರೆ ಗೊತ್ತಾಗಲ್ಲ. ಸೀರಿಯಸ್ಲಿ ಸಿಕ್ಕಾಪಟ್ಟೆ ಚಳಿ ಇದೆ ಮಾತ್ರ. ಬೈಕ್ ಜರ್ನಿ ನಿಜವಾಗ್ಲೂ ನೈಟ್ ಅಲ್ಲ ಅನ್ನಿಸ್ಬಿಡ್ತು. ಹವೆವರ್ ಏನು ಮಾಡೋಕ್ಕಾಗಲ್ಲ, ಎಲ್ಲದಕ್ಕೂ ಅಡ್ಜಸ್ಟ್ ಆಗಬೇಕು. ಹೋಗಿ ಬಿಟ್ಟು ಬಂದ್ವಿ. ಇವತ್ತಿನ ಜಾತ್ರೆ ವ್ಲಾಗ್ ಇಷ್ಟ ಆಗಿತ್ತು ಫ್ರೆಂಡ್ಸ್. ಎಷ್ಟಾಗುತ್ತೋ ಅಷ್ಟು ಶೂಟ್ ಮಾಡಿ ತೋರಿಸೋದಕ್ಕೆ ಟ್ರೈ ಮಾಡಿದ್ದೀನಿ ನಾನು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆದರೆ ಏನು ಮಾಡಬೇಕು ಗೊತ್ತಲ್ವಾ, ಒಂದು ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಈ ಕೂಡಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯನೂ ಕೂಡ ನನಗೆ ಕಮೆಂಟ್ ಮಾಡಿ, ನಿಮ್ಮ ಎಲ್ಲರ ಕಮೆಂಟನ್ನು ನಾನು ಓದ್ತೀನಿ. ಆ್ಯಂಡ್ ಇಷ್ಟೇ ಇವತ್ತಿನ ವ್ಲಾಗ್. ಇಷ್ಟ ಆದರೆ please like, share and comment. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಒಳ್ಳೆ ಕಂಟೆಂಟ್ ಜೊತೆಗೆ ನಿಮ್ಮೆಲ್ಲರನ್ನ ಎಂಟರ್ಟೈನ್ ಮಾಡೋದಕ್ಕೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.